ಹಾಯ್ ವಿವರ್ಸ್, ಇವತ್ತಿನ ರೆಸಿಪಿ ಬೇಳೆ ಒಬ್ಬಟ್ಟು ಒಂದು 20 ನಿಮಿಷದಲ್ಲಿ ಹೇಗೆ ರೆಡಿ ಮಾಡ್ಕೊಳ್ಬೋದು ಅಂತ ತೋರಿಸಿದ್ದೀನಿ. ತುಂಬ ರುಚಿಕರವಾದಂಥ ಬೇಳೆ ಒಬ್ಬಟ್ಟನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ತೊಗರಿಬೇಳೆ ಮತ್ತು ಕಡಲೆಬೇಳೆನ ಬೇಯಿಸಿಟ್ಕೊಂಡಿದ್ದೀನಿ. ತೊಗರಿಬೇಳೆ ಮತ್ತು ಕಡಲೆಬೇಳೆ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ಬೇಯಿಸಿಟ್ಕೊಂಡಿದ್ದೀನಿ. ಇಲ್ಲಿ ಹಸಿ ತೆಂಗಿನ ತುರಿನ ತುರಿದು ಹುರಿದಿಟ್ಕೊಂಡಿದ್ದೀನಿ. ಫ್ಲೇವರ್ಗೆ ಒಂದು 3 ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ತೆಂಗಿನ ತುರಿ, ಬೇಯಿಸಿಟ್ಕೊಂಡಿರೋಂಥ ಕಡಲೆಬೇಳೆ, ತೊಗರಿಬೇಳೆ ಜೊತೆಗೆ ಏಲಕ್ಕಿ, ಹುರಿದಿರೋಂಥ ತೆಂಗಿನ ತುರಿ ಜೊತೆ ಬೇಯಿಸಿಟ್ಕೊಂಡಿರೋಂಥ ಕಡಲೆಬೇಳೆ ತೊಗರಿಬೇಳೆನ ಒಂದೆರಡು ಏಲಕ್ಕಿ ಸೇರಿಸಿ ರುಬ್ಕೊಳ್ತಾ ಇದ್ದೀನಿ. ಒಂದೆರಡು ಬ್ಯಾಚಷ್ಟು ರುಬ್ತಾ ಇದ್ದೀನಿ. ಇದನ್ನು ಮತ್ತೆ ರುಬ್ಕೊಳ್ತೀನಿ. ಈ ತೆಂಗಿನ ತುರಿ, ಈ ತೊಗರಿಬೇಳೆ, ಕಡಲೆಬೇಳೆನ ಏಲಕ್ಕಿ ಸೇರಿಸಿ ರುಬ್ಕೊಳ್ತಿದ್ದೀನಿ. ಇಲ್ಲಿ ಬೆಲ್ಲ ಕರಗಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪನೇ ಹಾಕಿರೋದು ನೀರು, ಒಂದೆರಡು ಸ್ಪೂನಷ್ಟು ನೀರು ಹಾಕಿ ಬೆಲ್ಲ ಕರಗಕ್ಕೆ ಇಟ್ಟಿದ್ದೀನಿ. ಪಾಕ ಏನು ತೆಗೆಯೋ ಹಾಗಿಲ್ಲ, ಬೆಲ್ಲ ಎಲ್ಲ ಕರಗಿದ್ರೆ ಸಾಕು. ಈ ಥರ ರುಬ್ಬಿಟ್ಕೊಂಡಿದ್ದೀನಿ, ಸ್ವಲ್ಪ ನೀರು ಸೇರಿಸಿಲ್ಲ. ಈ ಬೇಳೆ ಮತ್ತು ತೆಂಗಿನ ತುರಿನೂ ಹೀಗೆ ರುಬ್ಬಿಟ್ಕೊಳ್ಬೇಕು. ಬೇಯಿಸಿರೋಂಥ ಬೇಳೆ ತೆಂಗಿನಕಾಯಿ ಎಲ್ಲ ಈ ಥರ ರುಬ್ಬಿಟ್ಕೊಂಡಿದ್ದೀನಿ. ಇಲ್ಲಿ ಬೆಲ್ಲ ಎಲ್ಲ ಕರಗಿದೆ. ಸ್ಟವ್ ಆಫ್ ಮಾಡ್ಕೊಳ್ಬೇಕು. ಪಾಕ ಬರೋಕ್ಕೆ ಬಿಡಬಾರ್ದು. ಬೆಲ್ಲ ಕರಗಿದ್ರೆ ಸಾಕು. ಒಂದೆರಡು ಸ್ಪೂನ್ ನೀರು ಹಾಕಿ ಬೆಲ್ಲ ಕರಗಿಸಿಟ್ಟಿದ್ದೀನಿ. ಈಗ ರುಬ್ಬಿಟ್ಟಿರೋಂಥ ಬೇಳೆ ಮತ್ತು ತೆಂಗಿನ ತುರಿನ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಲ್ಲ ಬೇಳೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಬ್ಬಟ್ಟಿಗೆ ಹೂರಣ ರೆಡಿಯಾಗಿದೆ, ಬೇಳೆ ಹೂರಣ. ನಾನಿಲ್ಲಿ ಚಿರೋಟಿ ರವೆ ಹಾಕಿಲ್ಲ, ಬರೀ ಮೈದಾ ಹಿಟ್ಟಿಗೆ 1.5 ಕಪ್ಪಷ್ಟು ನೀರು ಹಾಕಿ ಸ್ವಲ್ಪ ಉಪ್ಪು ಅರಿಶಿಣದಲ್ಲಿ ಕಲಸಿಟ್ಟಿದ್ದೀನಿ. ಒಂದು 20 ನಿಮಿಷದ ಕಾಲ ಚೆನ್ನಾಗಿ ನೆಂದಿದೆ. ಈಗ ಒಬ್ಬಟ್ಟು ತಟ್ಕೊಳ್ಬೋದು. ಹೂರ್ಣದ ಅರ್ಧ ಭಾಗದಷ್ಟು ಕಣಕ ರೆಡಿ ಮಾಡ್ಕೊಳ್ಬೇಕು. ಕಣಕ ಸ್ವಲ್ಪ ಕಡಿಮೆ ಇರಬೇಕು, ಹೂರ್ಣ ಡಬಲ್ ಇದ್ದರೆ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ಈಗ ತಟ್ಕೊಳ್ತಾ ಇದ್ದೀನಿ ಒಬ್ಬಟ್ಟನ್ನ. ಈ ಥರ ಒಂದು ಎಣ್ಣೆ ಕವರ್ ಮೇಲೆ ಅಥವಾ ಪ್ಲಾಸ್ಟಿಕ್ ಕವರ್ ಮೇಲೆ ತಟ್ಕೊಳ್ಬೋದು.
ಈಗ ನಾವು ಎಷ್ಟು ದೊಡ್ಡದಾಗಿ ಬೇಕಾದರೂ ತಟ್ಕೊಳ್ಬೋದು. ಚಿಕ್ಕ ಚಿಕ್ಕ ಒಬ್ಬಟ್ಟು ಮಾಡ್ಕೊಳ್ಳೋದಾದರೆ ಹೂರಣ ಮತ್ತು ಕಣಕನ ಸ್ವಲ್ಪ ಸಣ್ಣದಾಗಿ ತಟ್ಕೊಳ್ಬೇಕಾಗತ್ತೆ. ಈಗ ತವ ಕೂಡ ಬಿಸಿಯಾಗಿದೆ. ತವದ ಮೇಲೆ ಹಾಕ್ತಾಯಿದ್ದೀನಿ ಒಬ್ಬಟ್ಟನ್ನ. ಮೀಡಿಯಮಲ್ಲಿ ಇಟ್ಕೊಂಡೇ ಬೇಯಿಸ್ಕೊಳ್ಬೇಕು. ಬೇಕು ಅಂದರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಹಾಗೆ ಕೂಡ ಮಾಡ್ಕೊಳ್ಬೋದು. ಎರಡು ಕಡೆ ಮೀಡಿಯಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ಈ ಒಬ್ಬಟ್ಟು ರೆಡಿಯಾಗಿದೆ. ಈ ಒಬ್ಬಟ್ಟು ಕೂಡ ರೆಡಿಯಾಗಿದೆ. ಪ್ಲಾಸ್ಟಿಕ್ ಶೀಟ್ನ ಈ ಥರ ಮೇಲೊಂದು ಕೆಳಗಡೆ ಒಂದು ಇಟ್ಕೊಂಡ್ರೆ ಹರಿದೋಗಲ್ಲ ಹೋಳಿಗೆ. ನಾವು ಬರೀ ಕೈಯಲ್ಲೇ ತಟ್ಟಕ್ಕೋದ್ರೆ ಸ್ವಲ್ಪ ಸ್ವಲ್ಪ ಕಿತ್ತೋದಂಗೆ ಆಗುತ್ತೆ ಮಧ್ಯ ಮಧ್ಯ. ಈ ಥರ ಪ್ಲಾಸ್ಟಿಕ್ಕಲ್ಲಿ ಈ ಥರ ತೊಳ್ಕೊಳ್ಬೋದು. ನಮ್ಗೆ ಎಷ್ಟಾಗಲ ಬೇಕೋ ಅಷ್ಟಾಗ್ಲೂ ಈ ಥರ ತಟ್ಕೊಳ್ಬೋದು. ಈ ಥರ ಎಳ್ಕೊಂಡ್ರೆ ಸಾಕು, ಹೋಳಿಗೆಗಳು ರೆಡಿಯಾಗುತ್ತೆ. ಪ್ಲಾಸ್ಟಿಕ್ ಬೇಡ ಅಂದರೆ ಕೈಯಲ್ಲಿ ಕೂಡ ತಟ್ಕೊಳ್ಬೋದು. ಬಿಸಿ ಬಿಸಿ ಬೇಳೆ ಹೋಳಿಗೆಗಳು ಅಥವಾ Bele obbattu ರೆಡಿಯಾಗಿದೆ. ಕಾಯಲು ಅಥವಾ ತುಪ್ಪ ಜೊತೆ ತಿನ್ನೋಕ್ಕೆ ಈ Bele obbattu ತುಂಬ ಟೇಸ್ಟಿಯಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.